ನಿಮ್ಮಲ್ಲಿ ಎಷ್ಟೋ ಜನ ರಕ್ಷಣೆ ಹೊಂದಿರುತ್ತೀರಿ. ನನ್ನ ಕರ್ತನು ನನ್ನ ಜೀವಿತವನ್ನು ಮಾರ್ಪಡಿಸಿದ್ದಾರೆ ಎನ್ನುವಂಥವರು ಈ ವಾಕ್ಯ ಕೇಳುವಂಥವರಲ್ಲಿ ಬಹುಶಃ ಇದ್ದೇ ಇರುತ್ತೀರಿ. ಗಮನಿಸಿ, ರಕ್ಷಿಸಲ್ಪಟ್ಟ ವ್ಯಕ್ತಿಯಲ್ಲಿ ಕಾಣಿಸಿಕೊಳ್ಳುವ ಮೂರು ಪ್ರಧಾನ ಆ ಏನನ್ನೋಣ, ಲಕ್ಷಣಗಳು ಅನ್ನೋಣವೇ, ಇಲ್ಲವೇ ಕಾಣಿಸಿಕೊಳ್ಳುವ ನಂಬಿಕೆಯ ಪ್ರಮಾಣ ಅನ್ನೋಣವೇ, ಏನೇ ಇರಲಿ, ಮೂರು ವಿಷಯ ನಿಮ್ಮೊಂದಿಗೆ ಬೇಗನೆ ಹಂಚಿಕೊಳ್ಳಲು ಬಯಸ್ತೇನೆ. ಮೊದಲನೇದಾಗಿ ಸಮರ್ಪಣೆಯ ಜೀವಿತ, ಎರಡನೆಯದಾಗಿ ಸ್ಥಿರವಾದ ಜೀವಿತ, ಮೂರನೆಯದಾಗಿ ಸರಿಯಾದ ಜೀವಿತ. ಮೊದಲನೇದಾಗಿ ಸಮರ್ಪಣೆಯ ಜೀವಿತ. ರೋಮಪುರದವರಿಗೆ ಬರೆದ ಪತ್ರಿಕೆ ಹನ್ನೆರಡನೇ ಅಧ್ಯಾಯ ಮೊದಲನೇ ವಚನ. ಆದುದರಿಂದ ಸಹೋದರರೇ, ದೇವರ ಕನಿಕರವನ್ನು ನಿಮ್ಮ ನೆನಪಿಗೆ ತಂದು ನಿಮ್ಮನ್ನು ಬೇಡಿಕೊಳ್ಳುವುದೇನೆಂದರೆ, ನೀವು ನಿಮ್ಮ ನಿಮ್ಮ ದೇಹಗಳನ್ನು ದೇವರಿಗೆ ಮೀಸಲಾಗಿಯೂ ಮೆಚ್ಚಿಕೆಯಾಗಿಯೂ ಇರುವ ಸಜೀವ ಯಜ್ಞವಾಗಿ ಅರ್ಪಿಸಿರಿ. ಇದೇ ನಿಮ್ಮ ವಿವೇಕಪೂರ್ವಕವಾದ ಆರಾಧನೆಯೂ ಆಗಿದೆ. ನೀವು ರಕ್ಷಿಸಲ್ಪಟ್ಟಿರೋದಾದರೆ, ನಿಮ್ಮ ಹಳೆಯ ಹೊಲಸಾದ ಜೀವಿತವನ್ನು ನೀವು ಬಿಟ್ಟು ಬಿಟ್ಟಿರೋದಾದರೆ, ನೀವು ಮಾಡುವ ಕೆಲಸ ಏನು ಗೊತ್ತಾ? ನಿಮ್ಮನ್ನು ನೀವು ನೀವು ಇದ್ದ ಹಾಗೆಯೇ ದೇವರಿಗೆ ಅರ್ಪಿಸಿಕೊಡ್ತೀರಿ, ಸಮರ್ಪಿಸಿಕೊಳ್ತೀರಿ. ನೀವು ಒಂದು ಒಳ್ಳೆ ಸೂಟ್ ಬಟ್ಟೆ ಆಗಿರ್ಬೋದು ಅಥವಾ ಶರ್ಟ್ ಬಟ್ಟೆ ಆಗಿರ್ಬೋದು ಕೊಂಡುಕೊಂಡಿದ್ದೀರಿ ಅಂದ್ಕೊಳ್ಳಿ. ಟೇಲರ್ ಬಳಿಗೆ ಹೋಗಿ ಏನ್ ಮಾಡ್ತೀರಿ? ಕೊಂಡುಕೊಂಡಿರುವಂತಹ ಆ ಕ್ಲಾತ್ ಅನ್ನು ಪೂರ್ತಿಯಾಗಿ ಕೊಡಬೇಕಲ್ಲವೋ? ಈ ವಾರ ಅರ್ಧ ಮೀಟರ್, ಮತ್ತೊಂದು ಬರುವ ವಾರ ಅರ್ಧ ಮೀಟರ್, ಇನ್ನುಳಿದ ಅರ್ಧ ಮೀಟರ್ ಇಲ್ಲವೇ ಎರಡು ಮೀಟರ್ ಮುಂದೆ ಬರುವ ತಿಂಗಳಲ್ಲಿಯೋ, ಹೀಗೆ ನೀವು ಕೊಂಡುಕೊಂಡಿರುವ ಬಟ್ಟೆ ತುಂಡು ತುಂಡಾಗಿ ಕೊಟ್ಟರೆ ಹೊಲಿಲಿಕ್ಕಾಗತ್ತಂತೀರಾ? ಹಾಗಾದ್ರೆ ಏನ್ ಮಾಡಬೇಕು? ಆ ಶರ್ಟಿಗೆ ಸುಂದರ ರೂಪ ಕೊಡಬೇಕು. ನಿಮಗೆ ಚೆನ್ನಾಗಿ ಫಿಟ್ ಆಗುವಂತಹ ಪ್ಯಾಂಟ್ ಆಗಲಿ ಶರ್ಟ್ ಆಗಲಿ ಆ ಟೇಲರ್ ತಯಾರು ಮಾಡಬೇಕಾದ್ರೆ ಏನ್ ಮಾಡಬೇಕು? ನೀವು ಕೊಂಡುಕೊಂಡಿರುವಂತಹ ಆ ಕ್ಲಾತನ್ನು ಇದ್ದ ಹಾಗೆಯೇ ಮಧ್ಯದಲ್ಲಿ ಸ್ವಲ್ಪ ಕೂಡ ಕಟ್ ಮಾಡದೆ ಒಯ್ದು ಕೊಡಲೇಬೇಕು. ಹಾಗೆ ಕೊಡುವಾಗಲೇ ಅವನು ನಿಮಗೊಂದು ಚೆನ್ನಾಗಿ ಫಿಟ್ ಆಗುವಂತಹ ಶರ್ಟನ್ನು ಇಲ್ಲವೇ ಸೂಟನ್ನು ಹೊಲಿಯುತ್ತಾನೆ. ನೀವು ಆಶಿಸಿರುವಂತಹ ಅದ್ಭುತವಾದ ಡೈಮೆನ್ಷನ್ನೊಂದಿಗೆ ಆ ಶೇಪ್ನಲ್ಲಿ ಆ ಶರ್ಟ್ ಆಗಲಿ ಸೂಟ್ ಆಗಲಿ ಹೊಲಿಯುತ್ತಾನೆ. ಈಗ ನಿಮ್ಮ ಚಪ್ಪಲಿ ಕೂಡ ಕಡ್ದಿದೆ ಅಂದ್ಕೊಳ್ಳೋಣ.
ಆ ರೀತಿ ಕಡಿದ ಚಪ್ಪಲಿ ಚಪ್ಪಲಿ ಹೊಲಿಯುವವನು ಈಗ ಹೊಲಿಯಬೇಕಾಗಿದೆ ಅಂದ್ಕೊಳ್ಳಿ. ನೀವು ಆ ಕಡ್ದು ಹೋಗಿರುವ ಚಪ್ಪಲಿಯನ್ನು ಹಾಗೆಯೇ ಎಳೆಯುತ್ತಾ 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 ತೆಗೆದುಕೊಂಡು ಹೋಗಿ ಆ ಚಪ್ಪಲಿ ಹೊಲಿಯುವವನ ಬಳಿಗೆ ನಿಮ್ಮ ಕಾಲ್ ತೆಗೆದುಕೊಂಡು ಹೋಗಿ ನಿಮ್ಮ ಕಾಲ್ ಸಹಿತವಾಗಿ ಅವನ ಮುಂದಿಟ್ಟು ಹೊಲಿ ಅಂತ ಹೇಳಿದ್ರೆ ಏನ್ ಮಾಡ್ತಾನೆ? ಕಾಲ್ ಜೊತೆಗೆ ಹೊಲಿದು ಬಿಡ್ತಾನೆ. ಹಾಗೆ ಕಡ್ದು ಹೋಗಿರುವ ಚಪ್ಪಲಿ ಹೊಲಿಯಬೇಕಾದ್ರೆ ಮತ್ತೆ ನಿಮ್ಮ ಕಾಲಿಗೆ ಫಿಟ್ ಆಗ್ಬೇಕಾದ್ರೆ ಏನ್ ಮಾಡಬೇಕು ಹೇಳಿ? ಆ ಚಪ್ಪಲಿ ಹೊಲಿಯುವವನ ಕೈಗೆ ಕೊಡಬೇಕು. ಅಷ್ಟೇ ಅಲ್ಲ, ನಿಮ್ಗೆ ಯಾವುದಾದರೂ ರೋಗ ಬಂದು ಹಾಸ್ಪಿಟಲ್ಗೆ ಹೋಗಿದ್ದೀರಿ ಅಂದ್ಕೊಳ್ಳಿ. ಹಾ, ಒಂದು ಕಡೆ ಕೂತ್ಕೊ ಅಂದ್ರೆ ಅಲ್ಲಾಡದೆ ಕೂತ್ಕೊಳ್ಳುತ್ತೀರಿ. ಕೂತ್ಕೊಂಡ ಮೇಲೆ ಬಾಯಿ ತೆರಿ ಅಂದಾಗ ಬಾಯಿ ತೆರೀತೀರಿ, ಕಣ್ಣು ತೆರೀರಿ ಅಂದಾಗ ಕಣ್ಣು ತೆರೆಯುತ್ತೀರಿ, ಕೈ ಎತ್ತಿರಿ ಅಂದಾಗ ಕೈ ಎತ್ತುತ್ತೀರಿ, ಅಲ್ಲಿ ಮಲಗು ಅಂದ್ರೆ ಅಲ್ಲಿ ಮಲಗುತ್ತೀರಿ, ಉಸಿರು ಒಳಗೆ ತೆಗೆದುಕೋ ಅಂದ್ರೆ ಒಳಗೆ ತೆಗೆದುಕೊಳ್ತೀರಿ, ಹೊರಗೆ ಬಿಡು ಅಂದ್ರೆ ಹೊರಗೆ ಬಿಡ್ತೀರಿ. ಡಾಕ್ಟರ್ ಬಳಿಗೆ ಹೋದ ನಂತರ ಅವರು ಏನ್ ಹೇಳಿದ್ರು ಕೂಡ ಮಾಡಬೇಕಾಗ್ತದಲ್ಲವೇ? ಯಾಕೆ ಹಾಗೆ? ಆ ರೀತಿ ಮಾಡಿದಾಗಲೇ ನಿಮಗಿರುವ ರೋಗ ಕಡಿಮೆ ಆಗ್ತದೆಂಬ ನಂಬಿಕೆ. ಚಪ್ಪಲಿ ಸರಿಯಾಗಬೇಕಾದ್ರೆ ಸಂಪೂರ್ಣವಾಗಿ ಆ ಚಪ್ಪಲಿ ಒಪ್ಪಿಸಿಕೊಡಬೇಕು. ಒಂದು ಒಳ್ಳೆ ಅಂಗಿ ಹೊಲಿಯಬೇಕಾದ್ರೆ ನೀವು ಕೊಂಡುಕೊಂಡ ಬಟ್ಟೆ ಸಂಪೂರ್ಣವಾಗಿ ಒಪ್ಪಿಸಿಕೊಡಬೇಕು. ಒಂದು ಸುಂದರವಾದ ಬಂಗಾರದ ರಿಂಗ್ ಆಗಿರ್ಬೋದು, ಆಭರಣ ಆಗಿರ್ಬೋದು ತಯಾರು ಮಾಡಬೇಕಾದ್ರೆ ನಿಮಗಿರುವ ಬಂಗಾರ ಸಂಪೂರ್ಣವಾಗಿ ಸಮರ್ಪಿಸಬೇಕು. ನೀವು ಕೂಡ ಹಾಗೆ ಒಂದು ಅದ್ಭುತವಾದ ನೀವು ಹೊಂದಿಕೊಳ್ಳಬೇಕಾದ್ರೆ ಆ ಜೀವಿತವನ್ನು ನನ್ನ ಕರ್ತನಾದ ಯೇಸು ಕ್ರಿಸ್ತನಿಗೆ ಅರ್ಪಿಸಬೇಕು. ಈ ವಾಕ್ಯ ಕೇಳುವವರಲ್ಲಿ ನಿಮ್ಮ ಜೀವಿತವನ್ನು ದೇವರಿಗೆ ಕೆಲವೊಂದು ಸಾರಿ ಅರ್ಪಿಸಿ ಕೊಡುವಂಥವರಾಗಿರೋದ್ರಿಂದಲೇ ನಿಮ್ಮ ಜೀವಿತದಲ್ಲಿ ಕೆಲವೊಮ್ಮೆ ಸ್ವಲ್ಪ ಹೊಳೆಯುತ್ತೀರಿ, ಕೆಲವೊಂದು ಸಾರಿ ಮಾತ್ರ ಹ್ಯಾಪಿಯಾಗಿ ಕಾಣಿಸಿಕೊಳ್ತೀರಿ, ಕೆಲವೊಂದು ಸಾರಿ ನೀವು ಆತ್ಮಿಕರಾಗಿ ಕಾಣಿಸಿಕೊಳ್ತೀರಿ, ಆ ನಂತರ ಮತ್ತೆ ಲೋಕದಲ್ಲಿ ಮುಳುಗಿ ತೇಲಾಡ್ತೀರಿ. ನೀವು ನಿಜವಾಗ್ಲೂ ನಿಮ್ಮ ಜೀವಿತವನ್ನು ನೀವು ನಿಜವಾಗ್ಲೂ ಪಾಪದಿಂದಲೂ ಹಾಗೂ ಪಾಪಿಷ್ಟ ಅಭ್ಯಾಸಗಳಿಂದ ಲೋಕದಿಂದ ಬೇರ್ಪಟ್ಟಂತಹ ವ್ಯಕ್ತಿಯಾಗಿರೋದಾದ್ರೆ, ಮತ್ತೊಂದು ವಿಷಯ ಹೇಳ್ತೇನೆ ಕೇಳ್ರಿ. ಒಂದು ಒಳ್ಳೆಯ ಅಂಗಿಯ ಬಟ್ಟೆ ಕೊಂಡ್ಕೊಂಡಿದ್ದೀರಿ ಅಂದ್ಕೊಳ್ಳಿ, ಒಂದು ಸುಂದರವಾದ ಅಂಗಿ ಬೇಕು ಅಂದ್ಕೊಂಡಿದ್ದೀರಿ. ಆ ಬಟ್ಟೆ ಕೊಂಡ್ಕೊಂಡು ಮುಚ್ಚಿಟ್ರೆ ಏನಾದರೂ ಲಾಭ ಇದೆ ಅಂತೀರಾ? ಒಳ್ಳೆ ಚಪ್ಪಲಿ ಕೊಂಡ್ಕೊಳ್ತೀರಿ, ಒಳ್ಳೆ ಬೂಟ್ ಕೊಂಡ್ಕೊಳ್ತೀರಿ, ಅದನ್ನು ತಕೊಂಡು ಹೋಗಿ ವಾರ್ಡ್ರೋಬ್ನಲ್ಲಿಟ್ರೆ ಏನಾದರೂ ಲಾಭ ಇದೆಯಾ? ಸಹೋದರಿಯರೇ, ನಿಮ್ಗೆ ಅರ್ಥ ಆಗುವಂತೆ ಹೇಳ್ತೇನೆ. ಒಳ್ಳೆ ಆಭರಣ ಕೊಂಡ್ಕೊಂಡಿದ್ದೀರಿ, ನೀವೇನಾದರೂ ತಕೊಂಡೋಗಿ ಅದು ಲಾಕರಲ್ಲಿ ಇಡ್ತೀರಾ? ಇಡ್ಲಿಕ್ಕಾಗತ್ತಾ? ಊರಿಗೆಲ್ಲ ಗೊತ್ತಾಗ್ಲೇಬೇಕು, ಮೊದಲು ಆ ಕಳ್ಳರಿಗೆ ಗೊತ್ತಾಗ್ಬೇಕು, ಹೌದಲ್ಲವೇ? ಒಂದು ದಿನ ವಿಸಿಟಿಂಗ್ ಅವರ್ಸ್ಗೆ ಒಬ್ಬ ಸಹೋದರಿ ಬಂದಿದ್ರು, ತನ್ನ ಗಂಡನೊಂದಿಗೆ ಬಂದಿದ್ರು. ನಂಬಿ ಪ್ರಿಯರೇ, ಅಷ್ಟೊಂದು ಬಂಗಾರ ಧರಿಸಿಕೊಂಡ ಬಂದ ವ್ಯಕ್ತಿಯನ್ನು ನನ್ನ ಜೀವಿತದಲ್ಲಿ ಯಾವತ್ತೂ ನೋಡೇ ಇಲ್ಲ. ಮೈ ತುಂಬಾ ಬಂಗಾರವೇ. ಮತ್ತೆ ಹೇಗೆ ಹೊತ್ಕೊಳ್ತಾಳೋ ಗೊತ್ತಿಲ್ಲ ಮಹಾತಾಯಿ. ಆಕೆ ಕಿವಿ ಕೆಳಗೆ ಜೋತಾಡಿ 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 ಕಡ್ದೋಗ್ತವೆ ಎಂಬ ಭಯ ಆಯಿತು. ಅಷ್ಟೊಂದು ಬಂಗಾರ ಧರಿಸಿ ಬಂದಿದ್ದಳು. ಆಶ್ಚರ್ಯವೆನಿಸಿತು ನನಗದೇನೋ. ಮನಸ್ಸೊಳಗೆ ಅನುಮಾನ ಬಂತು, ಎಷ್ಟು ಕಾಲವೋ, ಎಷ್ಟು ಕಾಲ ಧರಿಸುತ್ತಾಳೋ ಅಂತ ಅನಿಸಿತು ನನಗೆ. ಹೀಗೆ ಎಷ್ಟು ಕಾಲ ಧರಿಸ್ತಾಳೋ ಅಂತ ಅನಿಸಿತು. ಯಾಕೆ ಅನಿಸಿತೋ ಗೊತ್ತಿಲ್ಲ ಪ್ರಿಯರೇ. ಕೆಲವು ವಾರಗಳಾದ ನಂತರ ಅದೇ ಸಿಸ್ಟರ್ ಬಂದರು, ಸ್ವಲ್ಪ ಭಾರ ಕಡಿಮೆ ಮಾಡ್ಕೊಂಡು ಬಂದರು.
ಅರ್ಥವಾಯ್ತು ಯಾಕೆ ಭಾರ ಕಡಿಮೆ ಆಯ್ತೆಂದು. ಆಗ ಕೇಳದೆ, ಏನಮ್ಮ ಎದಕ್ಕಾಗಿ ಪ್ರಾರ್ಥನೆ ಮಾಡನ್ನುತ್ತೀರಿ ಅಂತ ಕೇಳಿದೆ. Action speaks louder than voice ಅಲ್ಲವೋ? ಎಲ್ಲ ಕದ್ಕೊಂಡು ಹೋದ್ರು. ಕದ್ಕೊಂಡು ಹೋಗೋದಿದ್ರೆ ಏನ್ ಮಾಡ್ತಾರೆ ಹೇಳಿ? ಸಿಸ್ಟರ್ಸ್, ನೀವೇನು ಸಾಮಾನ್ಯರಲ್ಲ ಬಿಡಿ. ಎಷ್ಟು ಬಂಗಾರ ಕೊಂಡ್ಕೊಳ್ತೀರಿ ಅಂತ ಎಲ್ಲರಿಗೂ ತೋರಿಸಲೇಬೇಕು, ಊರಿಗೆಲ್ಲ ಗೊತ್ತಾಗ್ಲೇಬೇಕು. ಅಯ್ಯೋ ಅಕ್ಕ ಅಕ್ಕ ನೋಡ್ರಿ ಅಂತ ನಿಮ್ಮ ಅಕ್ಕಂದಿರಿಗೆ ತೋರಿಸ್ತೀರಿ. ಅಣ್ಣನಿಗೇನಾದ್ರೂ ಪರವಾಗಿಲ್ಲ, ನೋಡ್ದ ಅಕ್ಕ ಅವರು ಚೆನ್ನಾಗಿದ್ರೆ ಸಾಕು. ನಾನು ಹೇಳೋದನ್ನು ಕೇಳ್ರಿ. ನೀವೇನಾದರೂ ಬಂಗಾರದ ವಸ್ತುವನ್ನು ತಯಾರು ಮಾಡಿಸಿಕೊಂಡಿರೋದಾದ್ರೆ, ಕೊಂಡ್ಕೊಳ್ಳೋದಾದ್ರೆ ಅದನ್ನು ಮುಚ್ಚಿಡೋದಿಲ್ವಲ್ಲ, ಅದನ್ನು ಎಕ್ಸಿಬಿಟ್ ಮಾಡಬೇಕೆಂದು ಬಯಸ್ತೀರಿ. ಚಪ್ಪಲಿ ಕೊಂಡುಕೊಂಡ್ರು, ಬೂಟು ಕೊಂಡುಕೊಂಡ್ರು ಮುಚ್ಚಿಡೋದಿಲ್ವಲ್ಲ, ಧರಿಸಬೇಕೆಂದು ಬಯಸ್ತೀರಿ, ತಕ್ಷಣವೇ ಧರಿಸಬೇಕೆಂದು ಬಯಸ್ತೀರಿ. ನನ್ನ ಸಂಗತಿ ನಿಮಗೆ ಗೊತ್ತಿಲ್ಲ. ನಾನು ಸ್ಕೂಲ್ನಲ್ಲಿ ಓದುವ ದಿನಗಳಲ್ಲಿ ಚಪ್ಪಲಿ ಕೊಂಡುಕೊಂಡೆ ಅಂದ್ಕೊಳ್ಳಿ, ಅಥವಾ ತಂದೆ ತಾಯಿ ಚಪ್ಪಲಿ ಕೊಡಿಸಿದ್ದಾರೆ ಅಂದ್ಕೊಳ್ಳಿ, ಎಲ್ಲರೂ ಮಲಗಿದ ಮೇಲೆ ಆ ಚಪ್ಪಲಿ ಹಾಕಿಕೊಂಡು ಊರೆಲ್ಲ ತಿರುಗಾಡ್ತಿದ್ದೆ. ಆ ಚಪ್ಪಲಿ ಹಾಕೊಂಡು ನೋಡ್ತಾ ನೋಡ್ತಾ ಊರೆಲ್ಲ ತಿರುಗಾಡ್ತಾ ಇದ್ದೆ. ನಂತರ ನಾನು ಸ್ಕೂಲ್ಗೆ ಚಪ್ಪಲಿ ಹಾಕೊಂಡು ಹೋದ್ರೆ ಎಲ್ಲರೂ ನನಗೆ ನೋಡ್ಬೇಕಾದ್ರೆ ಏನ್ ಮಾಡಬೇಕೆಂದು ರಾತ್ರಿಯೆಲ್ಲ ಯೋಚಿಸ್ತಿದ್ದೆ. ಹೀಗೆ ನಾವೆಲ್ಲರೂ ಸಹ ಯಾವುದಾದ್ರೂ ಒಂದು ವಸ್ತುವಾಗಲಿ, ಚಪ್ಪಲಿ ಆಗಲಿ, ಸೀರೆ ಆಗಲಿ ಕೊಂಡ್ಕೊಂಡಾಗ ಕೇಳ್ತಿದ್ದೇನೆ, ಏನ್ ಮಾಡ್ತೀರಿ? ನೀವೇನೆಲ್ಲ ಕೊಂಡ್ಕೊಂಡಿದ್ದೀರೋ ಅದನ್ನು ಮುಚ್ಚಿಟ್ಕೊಳ್ಳುವ ಪ್ರಯತ್ನ ಮಾಡುತ್ತೀರೋ ಅಥವಾ ತೋರಿಸಿಕೊಡುವ ಪ್ರಯತ್ನ ಮಾಡ್ತೀರೋ? ಹೇಳ್ತೇನೆ ಕೇಳ್ರಿ, ಅದನ್ನು ತೋರ್ಪಡಿಸುವ ಪ್ರಯತ್ನ ಮಾಡ್ತೀರಿ. ಇದು ಎಷ್ಟು ಚೆನ್ನಾಗಿದೆ ನೋಡಿ, ನನ್ನ ಬೂಟುಗಳು ಎಷ್ಟು ಚೆನ್ನಾಗಿವೆ ನೋಡಿ, ನನ್ನ ಶರ್ಟ್ ಎಷ್ಟು ಚೆನ್ನಾಗಿದೆ ನೋಡಿ, ಈ ಸೀರೆ ಎಷ್ಟು ಚೆನ್ನಾಗಿದೆ ನೋಡಿ, ಈ ಬಂಗಾರದ ಆಭರಣ ಎಷ್ಟು ಚೆನ್ನಾಗಿದೆ ನೋಡಿ ಎಂದು ಹೀಗೆ ನೀವೇನೇ ಕೊಂಡುಕೊಂಡಾಗ ಅದನ್ನು ಅನೇಕರಿಗೆ ತೋರಿಸಬೇಕು ಎಂದು ಆಶಿಸುತ್ತೀರಿ. ಅದು ಐವತ್ತು ರೂಪಾಯಿ ಜೋಡಿ ಚಪ್ಪಲಿ ಆಗಿರ್ಬೋದು, ಐದು ಸಾವಿರ ಜೋಡಿ ಚಪ್ಪಲಿ ಆಗಿರ್ಬೋದು, ಐದು ಸಾವಿರದ ರೋಲ್ಡ್ ಗೋಲ್ಡ್ ಆಗಿರ್ಬೋದು, ಅಥವಾ ಐವತ್ತು ಸಾವಿರದ ಗೋಲ್ಡ್ ಆಗಿರ್ಬೋದು. ಹೀಗೆ ಏನೇ ಆಗಿರ್ಬೋದು, ನೀವು ಕೊಂಡುಕೊಂಡಾಗ ಅದು ಎಷ್ಟೇ ಬೆಲೆ ಉಳ್ಳದಾಗಿದ್ರೂ ಸಹ ನೀವು ಮಾಡಲು ಬಯಸುವುದೇನೆಂದರೆ ಅದನ್ನು ಜನರಿಗೆ ತೋರಿಸಬೇಕು, ನಾಲ್ಕು ಜನ ನೋಡಿ ಆನಂದಿಸಬೇಕೆಂದು ಬಯಸ್ತೀರಿ. ಹಾಗಾದರೆ ಒಂದು ಸತ್ಯವನ್ನು ನಿಮ್ಮೆಲ್ಲರಿಗೆ ಹೇಳ್ತೇನೆ ಕೇಳಿ, ದೇವರು ಕೂಡ ಕೊಂಡುಕೊಂಡಿದ್ದಾರೆ. ಬೆಳ್ಳಿ ಬಂಗಾರದಿಂದ ಅಂತೂ ಕೊಂಡುಕೊಳ್ಳಲಿಲ್ಲ, ತನ್ನ ಸ್ವಂತ ಮಗನಾದ ಯೇಸುಕ್ರಿಸ್ತನ ರಕ್ತವನ್ನೇ ಧಾರೆ ಎರೆದು ನಿಮ್ಮನ್ನು ನನ್ನನ್ನು ಕೊಂಡುಕೊಂಡಿದ್ದಾರೆ. ಒಂದು ವಸ್ತುವನ್ನು ಕೊಂಡುಕೊಂಡಾಗಲೇ, ಇಲ್ಲವೇ ಒಂದು ವಸ್ತು ಕೊಂಡುಕೊಂಡಾಗ ಎಷ್ಟೋ ಸಂತೋಷದಿಂದ ನೋಡ್ರಿ ಎಷ್ಟು ಚೆನ್ನಾಗಿದೆ ಎಂಬುದಾಗಿ ಲೋಕಕ್ಕೆ ತೋರಿಸಬೇಕೆಂದು ಆಶಿಸುತ್ತೀರಲ್ಲವೇ? ಹಾಗಾದರೆ ನಿಮ್ಮನ್ನು ನನ್ನನ್ನು ಕೊಂಡುಕೊಂಡ ದೇವರು ಕೂಡ ನಮ್ಮನ್ನು ಲೋಕಕ್ಕೆ ತೋರಿಸಬೇಕೆಂದು ಆಶಿಸುತ್ತಿದ್ದಾರೆ. ನೋಡಿರಿ ಎಂತಹ ಅದ್ಭುತವಾದ ಜೀವಿತವಾಗಿದೆ, ನೋಡಿರಿ ಎಂತಹ ಅದ್ಭುತವಾದ ಆತ್ಮಿಕತೆಯಾಗಿದೆ, ನೋಡಿರಿ ಎಂತಹ ಅದ್ಭುತವಾದ ಆ ಪರಿಶುದ್ಧತೆಯಾಗಿದೆ ಎಂದು. ಹೀಗೆ ನಿಮ್ಮ ವಿಷಯದಲ್ಲಿ, ನನ್ನ ವಿಷಯದಲ್ಲಿ ದೇವರು ನಮ್ಮನ್ನು ಲೋಕಕ್ಕೆ ತೋರಿಸಬೇಕು ಎಂದು ಆಶಿಸುತ್ತಿದ್ದಾರೆ.
ಹಾಗೆ ಆತನು ನಮ್ಮನ್ನು ತೋರಿಸಬೇಕು ಎಂದು ಆಶಿಸುವಾಗ, ಈಗ ಮತ್ತೆ ಬ್ಯಾಕ್ ಬರ್ತಿದ್ದೇನೆ. ಒಂದು ತುಂಡನ್ನು ತೆಗೆದುಕೊಂಡು ಹೋಗಿ, ಗೋಲ್ಡ್ ಬಿಸ್ಕೆಟ್ ತುಂಡನ್ನು ತೆಗೆದುಕೊಂಡು ಹೋಗಿ ಅಕ್ಕಸಲಿಗನಿಗೆ ಕೊಟ್ರೆ, ಆ ಅಕ್ಕಸಲಿಗನು ಅದ್ಭುತವಾದ ಆಭರಣವನ್ನಾಗಿ ತಯಾರಿಸಿ ನಿಮಗೆ ಕೊಡ್ತಾನೆ. ನೋಡ್ರಮ್ಮ ಹೇಗಿದೆ ನೋಡ್ರಿ ಅನ್ನುತ್ತಾನೆ. ನೀವು ನೋಡಿ ಸಂತೋಷಿಸುವಾಗ ಆ ಅಕ್ಕಸಲಿಗನು ಬಹಳ ಆನಂದಿಸ್ತಾನೆ. ಒಂದು ಶರ್ಟ್ ಬಟ್ಟೆ ನೀವು ಟೇಲರ್ಗೆ ಕೊಡುವಾಗ, ಸೂಟ್ ಬಟ್ಟೆ ಕೊಡುವಾಗ, ಆ ಸೂಟ್ ಚೆನ್ನಾಗಿ ಹೊಲಿದಾಗ, ನೀವು ಧರಿಸಿಕೊಂಡಾಗ ಅದನ್ನು ನೋಡಿಕೊಂಡು ಬಹಳ ಚೆನ್ನಾಗಿದೆ ಎಂದು ನೀವು ಹೇಳಿದ್ರೆ ಅದನ್ನು ಹೊಲಿದಿರುವಂತಹ ಟೇಲರ್ ಬಹಳ ಆನಂದಿಸುತ್ತಾನೆ. ನೀವೇ ಹೋಗಿ ಅನೇಕರಿಗೆ ಹೇಳ್ತೀರಿ, ಆ ಟೇಲರ್ ಬಹಳ ಚೆನ್ನಾಗಿ ಹೊಲಿತಾರೆ, ಬಹಳ ಚೆನ್ನಾಗಿ ಸೂಟ್ ಆಗುವಂತೆ ಹೊಲಿತಾರೆ. ಅದಕ್ಕಿಂತ ಮುಂಚೆ ಯಾರೇ ಹೊಲಿದರೂ ಸರಿಯಾಗಿ ಅವರ ಸ್ಟಿಚಿಂಗ್ ನನಗೆ ಸೆಟ್ ಆಗ್ತಾ ಇರಲಿಲ್ಲ, ಆದರೆ ಈ ವ್ಯಕ್ತಿ ಬಹಳ ಚೆನ್ನಾಗಿ ಹೊಲಿತಾರೆ ಎಂದು ನಾಲ್ಕು ಜನರಿಗೆ ತಿಳಿಸ್ತೀರಿ. ಹಾಗೆ ತಿಳಿಯಪಡಿಸುವುದರಿಂದ ಆ ಟೇಲರ್ ಎಷ್ಟೋ ಆನಂದಿಸುತ್ತಾನೆ. ಹಾಗೆಯೇ ಕೇಳ್ರಿ, ನಿಮ್ಮ ಜೀವಿತವನ್ನು ಕೂಡ ಅದ್ಭುತವಾಗಿ ತಯಾರು ಮಾಡಿ ಲೋಕಕ್ಕೆ ಪ್ರೆಸೆಂಟ್ ಮಾಡಿದ್ರೆ ನಿಮ್ಮನ್ನು ನೋಡುವವರು ನಿಮ್ಮನ್ನು ಆ ರೀತಿಯಾಗಿ ಮಾರ್ಪಡಿಸಿರುವ ದೇವರನ್ನು ಮೆಚ್ಚಿಕೊಳ್ಳಬೇಕೆಂದು, ಸ್ತುತಿಸಬೇಕೆಂದು ಆ ಪರಮ ತಂದೆ ಆಶಿಸುತ್ತಿದ್ದಾರೆ. ಒಂದು ಸಾರಿ ಆಲೋಚಿಸಿರಿ, ಒಮ್ಮೆ ಆಲೋಚಿಸಿರಿ. ನಿಮಗಿರುವ ವಸ್ತುಗಳನ್ನು, ವಾಹನಗಳನ್ನು ಇತರರಿಗೆ ತೋರಿಸಬೇಕೆಂದು ಆಶಿಸುತ್ತೀರಿ. ಕಾರೇನಾದರೂ ಕೊಂಡ್ಕೊಂಡ್ರೆ ನೀವು ಸುಮ್ಮನೆ ಕೂತ್ಕೊಳ್ತೀರಾ? ಆ ಕಾರ್ ಕೊಂಡ್ಕೊಂಡ ಮೊದಲ ತಿಂಗಳು ದೇಶವೆಲ್ಲ ಸುತ್ತಾಡ್ತೀರಲ್ಲವೇ? ಕಾರ್ ಕೊಂಡ್ಕೊಂಡ ಮೊದಲ ತಿಂಗಳಿನಲ್ಲಿ ಎಲ್ಲೆಲ್ಲಿ ನಿಮ್ಮ ಬಂಧುಗಳಿದ್ದಾರೋ ಅವರ ಊರಿಗೆ ಹೋಗ್ತೀರಿ, ಪೆಟ್ರೋಲ್ಗೆ ದುಡ್ಡಿಲ್ಲದಿದ್ರೂ ಸಹ. ಎದಕ್ಕಾಗಿ? ನೋಡ್ರಿ ನಾನು ಕಾರ್ ಕೊಂಡ್ಕೊಂಡೆ, ನೋಡ್ರಿ ನಾನು ಕಾರ್ ಕೊಂಡ್ಕೊಂಡೆ ಎಂದು ಹೀಗೆ ನೀವೇನೇ ಕೊಂಡ್ಕೊಂಡಾಗ ಆ ಕೊಂಡ್ಕೊಂಡಿರುವುದನ್ನು ಇತರರಿಗೆ ತೋರಿಸಬೇಕೆಂದು ಆಶಿಸುತ್ತೀರಲ್ಲವೇ? ಅದರ ಶ್ರೇಷ್ಠತೆ ತಿಳಿಸಲು ಬಯಸ್ತೀರಲ್ಲವೇ? ಅದನ್ನು ದೊಡ್ಡದಾಗಿ ತೋರಿಸಿಕೊಳ್ಳಬೇಕೆಂದು ಬಯಸ್ತೀರಲ್ಲವೇ? ಹಾಗೆಯೇ ದೇವರಿಗೂ ಕೂಡ ಆಸೆ ಇದೆ ನಿಮ್ಮನ್ನು ದೊಡ್ಡದಾಗಿ ಈ ಲೋಕಕ್ಕೆ ತೋರಿಸಬೇಕೆಂದು. ನನ್ನ ವಿಷಯದಲ್ಲಿ ಹೇಳ್ತೇನೆ ಕೇಳಿ. ವಿದ್ಯಾಭ್ಯಾಸ ಮಾಡುವ ದಿನಗಳಲ್ಲಿ ತಲೆಗೆ ವಿದ್ಯಾಭ್ಯಾಸವೇ ಹೋಗ್ತಿರಲಿಲ್ಲ. ಯಾವಾಗ ನೋಡಿದ್ರೂ ಆಟ ಆಡುತ್ತಾ ತಿರುಗಾಡ್ತಾ ಇದ್ದೆ. ಟೆಂತ್ ಕ್ಲಾಸ್ ಕೂಡ ಪಾಸ್ ಆಗ್ತೇನೆಂಬ ನಂಬಿಕೆ ನನ್ನ ಮಮ್ಮಿಗಿರಲಿಲ್ಲ. ಸ್ಕೂಲ್ಗೆ ಹೋದ್ರೆ ತಾನೇ ಪಾಸಾಗೋದು. ಒಂದು ವೇಳೆ ಸ್ಕೂಲ್ಗೆ ಹೋದ್ರೂ ಕೂಡ ಫಸ್ಟ್ ಪೀರಿಯಡ್ ಅಟೆಂಡೆನ್ಸಲ್ಲಿ ಇರ್ತಾ ಇದ್ದೆ, ಸೆಕೆಂಡ್ ಪೀರಿಯಡ್ನಲ್ಲಿ ಮಾಯವಾಗ್ತಿದ್ದೆ. ಅಷ್ಟೊಂದು ತುಂಟ ಹುಡುಗನಾಗಿ ಜೀವಿಸ್ತಿದ್ದೆ. ಕೊನೆಗೆ ಇಷ್ಟ ಬಂದಂತೆ ಜೀವಿಸಿ ಜಗಳವಾಡುತ್ತಾ ಎಲ್ಲರೊಂದಿಗೆ ಜಗಳವಾಡಿ ಮನೆಗೆ ಬರ್ತಿದ್ದೆ. ಮನೆಯವರೆಗೂ ಆ ಜಗಳಗಳನ್ನು ತಂದು ಮನೆಯಲ್ಲಿರುವವರನ್ನು ಕಾಡಿಸ್ತಾ ಇದ್ದೆ. ನನ್ನ ಫ್ರೆಂಡ್ಸ್ಗಳಿಗೆಲ್ಲ ಒಳ್ಳೆ ಮಾರ್ಕ್ಸ್ ಬಂದು ಅವರು ಸಂತೋಷದಿಂದ ಸ್ವೀಟ್ ಹಂಚಿಕೊಳ್ತಾ ಇದ್ರೆ ನನಗೆ ತಂದೆ ತಾಯಿ ಮನೆಯಲ್ಲಿ ಏನಾಯ್ತು ಮಗನೇ, ನಿನ್ನ ಮಾರ್ಕ್ಸ್ ಏನಾಯ್ತು, ಪ್ರೋಗ್ರೆಸಿವ್ ಕಾರ್ಡ್ ಏನಾಯ್ತು ಅಂದ್ರೆ ಪ್ರಿಂಟೇ ಆಗ್ಲಿಲ್ಲ ಮಮ್ಮಿ ಎಂದು ಹೇಳ್ತಿದ್ದೆ. ಕೆಲವು ವರ್ಷಗಳವರೆಗೂ ಪ್ರೋಗ್ರೆಸಿವ್ ಕಾರ್ಡ್ ಮನೆಗೆ ಬರ್ತಿರಲಿಲ್ಲ. ಕಾರಣ ಗೊತ್ತಾ? ನಾನೇ ಸಹಿ ಮಾಡ್ತಿದ್ದೆ. ಯಾಕೆಂದ್ರೆ ಎಲ್ಲ ಸಬ್ಜೆಕ್ಟ್ಗಳಲ್ಲಿ ಶೂನ್ಯವೇ, ರೆಡ್ ರೌಂಡ್ಗಳು. ಹಾಗಾಗಿ ಆ ದಿನಗಳಲ್ಲಿ ನನ್ನ ತಾಯಿ ಇವನಿಗೆ ಹೆತ್ತದಿದ್ರೆ ಚೆನ್ನಾಗಿರ್ತಿತ್ತು ಅಂದುಕೊಳ್ತಾ ಇದ್ದಳು.
ಅಂತಹ ವೇಸ್ಟ್ ಫೆಲೋ ಆಗಿ ನಾನು ಜೀವಿಸಿದೆ, ಯೂಸ್ಲೆಸ್ ಪರ್ಸನ್ ಆಗಿ ಜೀವಿಸಿದೆ. ಹಾಗೆ ವೇಸ್ಟ್ ಆ್ಯಂಡ್ ಯೂಸ್ಲೆಸ್ ಪರ್ಸನ್ ಆಗಿ ನಾನು ಜೀವಿಸುವ ದಿನಗಳಲ್ಲಿ ಅದೇನೋ ಒಂದು ದಿನ ಆ ದೇವಾದಿ ದೇವರ ಕಣ್ಣು ನನ್ನ ಮೇಲೆ ಬಿದ್ದುವು. ಯಾವ ಕೆಲಸಕ್ಕೆ ಬಾರದೇ ಇರುವಂತಹ ಆ ನನ್ನನ್ನು ಅದೇನೋ ದೇವರು ಕನಿಕರಿಸಿದ್ರು. ಯೇಸು ಕ್ರಿಸ್ತನು ಎಂಥವರನ್ನೇ ಆಗಲಿ ಮಾರ್ಪಡಿಸಬಲ್ಲನು, ಎಷ್ಟೇ ಕೆಲಸಕ್ಕೆ ಬಾರದವರನ್ನು ಬದಲಾಯಿಸಬಲ್ಲನು ಎನ್ನುವಂತಹ ಸತ್ಯವನ್ನು ನಾನು ಕೇಳಿದಾಗ ಹನ್ನೆರಡು ವರ್ಷ ವಯಸ್ಸಿನಲ್ಲಿ ಒಬ್ಬಂಟಿಗನಾಗಿ ಮೊಳಕಾಲೂರಿ, ಯೇಸುವೇ, ನೀವು ಜೀವಿತ ಮಾರ್ಪಡಿಸ್ತೀರಂತಲ್ಲವೇ, ಬದುಕನ್ನು ಬದಲಾಯಿಸ್ತೀರಂತಲ್ಲವೇ? ನಾನು ಎಷ್ಟು ಹಾಳಾಗಿದ್ದೇನೆಂದು ನನ್ನ ಊರಲ್ಲಿ ಎಲ್ಲರಿಗೂ ಗೊತ್ತು, ನಾನು ಎಷ್ಟು ತುಂಟನಾಗಿದ್ದೇನೆಂದು ನನ್ನ ಎಲ್ಲಾ ಫ್ರೆಂಡ್ಸ್ಗೆ ಗೊತ್ತು. ಅಂತಹ ವ್ಯಕ್ತಿಯಾದ ನಾನು ಹನ್ನೆರಡು ವರ್ಷ ವಯಸ್ಸಲ್ಲಿ ಮೊಳಕಾಲೂರಿ, ನೀನು ಜೀವಿತವನ್ನು ಮಾರ್ಪಡಿಸುತ್ತೀಯಂತಲ್ಲವೇ, ಬದುಕನ್ನು ಮಾರ್ಪಡಿಸುತ್ತೀಯಂತಲ್ಲವೇ? ನನ್ನಂತಹ ತುಂಟ ಹುಡುಗ, ನನ್ನಂತಹ ಕೆಟ್ಟು ಹೋದ ಹುಡುಗ ನಮ್ಮ ಊರಲ್ಲಿ ಯಾರೂ ಇಲ್ಲ. ನನ್ನಂಥವನನ್ನು ಕೂಡ ನೀನು ಮಾರ್ಪಡಿಸಬಲ್ಲಿಯಾ? ಹಾಗಾದರೆ ಮಾರ್ಪಡಿಸು, ಮಾರ್ಪಡಿಸು ನೋಡೋಣ. ಹನ್ನೆರಡು ವರ್ಷ ವಯಸ್ಸಿನಲ್ಲಿ ಹೇಗೆ ಪ್ರಾರ್ಥಿಸಬೇಕೆಂದು ಗೊತ್ತಿಲ್ಲ, ಏನೆಂದು ಪ್ರಾರ್ಥಿಸಬೇಕೆಂದು ಗೊತ್ತಿಲ್ಲ. ನನಗೆ ರೋಗ ಬಂದಿದ್ದಕ್ಕಾಗಿಯೋ ಮತ್ತೊಂದು ಕಾರಣಕ್ಕಾಗಿಯೋ ಯೇಸುವನ್ನು ನಾನು ನಂಬಲಿಲ್ಲ. ಹೇಳಿ ಪ್ರಿಯರೇ, ಸರ್ವಸಾಧಾರಣವಾಗಿ ಯಾಕೋ ಒಮ್ಮೆ ಅನಿಸಿತು, ಯೇಸು ಜೀವಿತಗಳನ್ನು ಮಾರ್ಪಡಿಸ್ತಾರಂತೆ, ಅಷ್ಟಕ್ಕೂ ಹೇಗೆ ಮಾರ್ಪಡಿಸ್ತಾರೆ ನೋಡೋಣ, ನನ್ನಂಥವನನ್ನು ಮಾರ್ಪಡಿಸಬಲ್ಲರು ನೋಡೋಣ. ಹಾಗಾಗಿ ಮೊಳಕಾಲೂರಿ, ಯೇಸುವೇ, ಜೀವಿತ ಮಾರ್ಪಡಿಸ್ತೀರಂತಲ್ಲವೇ, ಕೆಲಸಕ್ಕೆ ಬರದವರನ್ನು ಕೂಡ ಮಾರ್ಪಡಿಸ್ತೀರಂತಲ್ಲವೇ? ನನ್ನ ಅಮ್ಮ ಹೇಳ್ತಾಳೆ, ಯಾಕೆ ನಾನು ಹೊಟ್ಟೆಯಲ್ಲಿ ಹುಟ್ಟಿದಿ ಎಂದು, ಕೆಲಸಕ್ಕೆ ಬರದವನಾಗಿದ್ದೇನೆ ಎಂದು ಹೇಳ್ತಾ ಇರ್ತಾಳೆ. ನನ್ನನ್ನು ಬದಲಾಯಿಸುವೆಯಾ? ಹಾಗಾದರೆ ಬದಲಾಯಿಸು. ಆದರೆ ಈಗ ಮೊಳಕಾಲೂರಿ ಪ್ರಾರ್ಥಿಸುವ ನಾನು ಎದ್ದ ತಕ್ಷಣವೇ ಪೂರ್ತಿಯಾಗಿ ಮಾರ್ಪಡಬೇಕು, ಒಬ್ಬ ನೂತನ ವ್ಯಕ್ತಿಯಾಗಿ ಮಾರ್ಪಡಬೇಕು, ಕಂಪ್ಲೀಟ್ ಆಗಿ ಮಾರ್ಪಡಬೇಕು. ಹಾಗೆ ಮಾರ್ಪಡಿಸುವಿಯಾ? ಒಂದು ವೇಳೆ ನೀನು ಹಾಗೆ ಮಾರ್ಪಡಿಸಿದರೆ ಜೀವಿತ ಕಾಲವೆಲ್ಲ ಜೀವಿತವನ್ನು ಮಾರ್ಪಡಿಸುವ ದೇವರಿದ್ದಾರೆಂದು ನಿನ್ನ ಬಗ್ಗೆ ನಾನೇ ಹೇಳ್ತೇನೆ, ಮಾರ್ಪಡಿಸು. ಫ್ರೆಂಡ್ಸ್, ಯಾವತ್ತಾದರೂ ಇಂತಹ ಪ್ರಾರ್ಥನೆ ನಿಮ್ಮ ಜೀವಿತದಲ್ಲಿ ಮಾಡಿದ್ದೀರಾ? ನಾನು ಬಹಳ ಹಾಳಾಗಿದ್ದೇನೆ, ಪ್ರಯೋಜನವಿಲ್ಲದವನಾಗಿದ್ದೇನೆ, ಎಲ್ಲರೂ ನನಗೆ ನೋಡಿ ಛೀ ಅನ್ನುತ್ತಿದ್ದಾರೆ, ನನ್ನಂತಹ ಕೆಲಸಕ್ಕೆ ಬರದವನ ಜೀವಿತ ಮಾರ್ಪಡಿಸುವಿಯಾ ಎಂದು ಯಾವತ್ತಾದರೂ ಪ್ರಾರ್ಥಿಸಿದ್ದೀರಾ? ನನ್ನ ಜೀವಿತದಲ್ಲಿ ಹನ್ನೆರಡು ವರ್ಷ ವಯಸ್ಸಲ್ಲಿ ಆ ಪ್ರಾರ್ಥನೆ ಮಾಡಿದ್ದೇನೆ. ಆ ಮಾರ್ಪಡುವಿಕೆ ವಾರಕ್ಕೊಮ್ಮೆ ಕಾಣಿಸುವ ಮಾರ್ಪಡುವಿಕೆ ಅಲ್ಲ, ಇಲ್ಲವೇ ಗ್ರ್ಯಾಜುವಲ್ ಆಗಿ ಬರುವ ಮಾರ್ಪಡುವಿಕೆ ಅಲ್ಲ. ಈ ದಿನ ಇಪ್ಪತ್ತು ಸಿಗರೆಟ್ ಸೇದುತ್ತಿದ್ದೇನೆ ದೇವರೇ, ಮುಂದಿನ ವಾರ ಹದಿನೈದು ಸೇದುತ್ತೇನೆ, ಆ ನಂತರದ ವಾರ ಹತ್ತು ಸೇದುತ್ತೇನೆ, ಮುಂದೆ ಬರುವ ತಿಂಗಳು ಒಂದು ಎಂಟು ಸೇದುತ್ತೇನೆ, ಒಂದು ವರ್ಷ ಆಗೋದ್ರೊಳಗಾಗಿ ಪೂರ್ತಿ ಹತ್ತೊಂಬತ್ತು ಸಿಗರೆಟ್ ಸೇದುವುದನ್ನು ಬಿಡ್ತೇನೆ, ಒಂದು ಸಿಗರೆಟ್ ಮಾತ್ರ ಸೇದುತ್ತೇನೆ. ಇಂತಹ ಚೇಂಜ್ ಕೆಲವರು ಕೋರಿಕೊಳ್ತಾರೆ, ಕೆಲವರು ಹಾಗೆಯೇ ಮಾರ್ಪಡ್ತಾರೆ. ಸ್ಲೋ ಆಗಿ ಸ್ಲೋ ಆಗಿ ಸ್ಲೋ ಆಗಿ ಒಂದೊಂದಾಗಿ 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 ಬಿಡ್ತಾ ಬರ್ತಾರೆ. ಆದರೆ ಆ ದಿನ ನಾನು ಕೇಳಿದ್ದೇನು ಗೊತ್ತಾ? ಇಗೋ ಹೀಗಿದ್ದೇನೆ, ನಾನಿದ್ದ ಹಾಗೆಯೇ ನನ್ನನ್ನು ನಿನ್ನ ಕೈಗೆ ಒಪ್ಪಿಸ್ತಿದ್ದೇನೆ, ಮಾರ್ಪಡಿಸು.
ಮೊಳಕಾಲೂರಿದ ನಾನು ಎದ್ದ ತಕ್ಷಣವೇ ಪೂರ್ತಿಯಾಗಿ ಮಾರ್ಪಡಬೇಕು, ಮಾರ್ಪಡಿಸು ಎಂದು ಹೇಳಿ ಮೊಳಕಾಲೂರಿದವನು ಎದ್ದೆ. ನನ್ನ ಜೀವಿತದಲ್ಲಿ ಒಂದು ಅದ್ಭುತ ನಡೆಯಿತು. ಅದೇನು ಗೊತ್ತಾ? ನಾನು ಪೂರ್ತಿಯಾಗಿ ಮಾರ್ಪಟ್ಟೆ. ಒಂದು ಓಲ್ಡ್ ಕಾರೊಳಗೆ ಒಂದು ಹೊಸ ಇಂಜಿನ್ ಇಟ್ಟರೆ ಅದು ಹೇಗೆ ಸ್ಟಾರ್ಟ್ ಆಗುತ್ತೋ, ಹೇಗೆ ಓಡಾಡುತ್ತದೋ ಹಾಗಾಯಿತು ನನ್ನ ಜೀವಿತ. ನನ್ನ ಯೋಚನೆಗಳು ಮಾರ್ಪಟ್ಟವು, ನನ್ನ ನೋಟಗಳು ಮಾರ್ಪಟ್ಟವು, ನನ್ನ ಆಲೋಚನೆಗಳು ಮಾರ್ಪಟ್ಟವು, ನನ್ನ ಪ್ರವರ್ತನೆ ಮಾರ್ಪಟ್ಟಿತು, ಮಾತಿನ ವಿಧಾನ ಮಾರ್ಪಟ್ಟಿತು. ಏನಿದು? ಯಾಕೆ ಹೀಗೆ ಮಾರ್ಪಟ್ಟಿತು? ಆ ನಂತರ ಬೈಬಲ್ ಹಿಡ್ಕೊಂಡು ಓದಲು ಆರಂಭಿಸಿದೆ. ಮಾಡಿರುವ ತಪ್ಪುಗಳನ್ನು ಒಪ್ಪಿಕೊಳ್ಳಬೇಕು ಎಂಬ ಸತ್ಯವನ್ನು ಗ್ರಹಿಸಿದೆ. ಸ್ಕೂಲ್ಗೆ ಹೋಗಿ ನನ್ನ ಫ್ರೆಂಡ್ಸ್ ಎಲ್ಲರ ಬಳಿಗೆ ಹೋಗಿ ಕ್ಷಮಾಪಣೆ ಕೋರಿಕೊಂಡೆ. ಅವ್ರಿಗೆ ಹೇಳಿದೆ, ನಿಮಗೆ ಗೊತ್ತಾಗದಂತೆ ಪೆನ್ಸಿಲ್ ಕದ್ದೆ, ನಿಮಗೆ ಗೊತ್ತಾಗದಂತೆ ನಿಮ್ಮ ಪೆನ್ನನ್ನು ಕದ್ದೆ, ನಿಮಗೆ ಗೊತ್ತಾಗದಂತೆ ನಿಮ್ಮ ಬುಕ್ಸ್ ಒಳಗಡೆಯಿಂದ ವೈಟ್ ಪೇಪರ್ ಹರಿದೆ, ರೂಲ್ಡ್ ಪೇಪರ್ ಹರಿದಾಕ್ದೆ, ಏನೆಲ್ಲ ಹೀಗೆ ತಪ್ಪು ಮಾಡಿದೇನೋ ಒಬ್ಬೊಬ್ಬರ ಬಳಿಗೆ ಹೋಗಿ ಒಬ್ಬೊಬ್ಬರ ಬಳಿಗೆ ಹೋಗಿ ಕ್ಷಮಾಪಣೆ ಕೇಳಿದೆ. ಸ್ಕೂಲ್ ಹೆಡ್ ಮಾಸ್ಟರ್ ಬಳಿಗೆ ಹೋಗಿ ನನ್ನನ್ನು ಕ್ಷಮಿಸಿ ಸರ್, ಅನೇಕ ಸಾರಿ ಎಕ್ಸಾಮ್ನಲ್ಲಿ ಕಾಪಿ ಹೊಡೆದೆ ಸಾರ್ ಅಂದೆ. ಕಾಪಿ ಹೊಡೆದ್ರೂ ನನಗೆ ಪಾಸಿಂಗ್ ಮಾರ್ಕ್ಸ್ ಬರಲಿಲ್ಲ. ಅನೇಕ ಸಾರಿ ಕಾಪಿ ಹೊಡೆದಿದ್ದೇನೆ ಸರ್ ಅಂದೆ. ಏನಾಯ್ತಪ್ಪ ನಿನಗೆ? ನನ್ನ ಜೀವಿತವನ್ನು ಯೇಸುವಿಗೆ ಅರ್ಪಿಸಿಕೊಟ್ಟೆ. ಯೇಸು ನನ್ನ ಜೀವಿತವನ್ನು ಮಾರ್ಪಡಿಸಿದ್ದಾರೆ ಅಂದೆ. ಇತ್ತೀಚೆಗೆ ನಾನು ಸಿಂಗಾಪುರ್ಗೆ ಹೋದಾಗ ನನ್ನ ಕ್ಲಾಸ್ಮೇಟ್ಸ್ ಎಲ್ಲರೂ ಸೇರಿ ನನ್ನೊಂದಿಗೆ ಊಟ ಮಾಡೋಣ ಅಂತ ಬಂದರು. ಹೆಚ್ಚು ಕಡಿಮೆ ಆ ದಿನ ನಾವು ಸೇರಿರೋದು ಸಿಕ್ಸ್ ಸೆವೆನ್ ಫ್ರೆಂಡ್ಸ್. ಅವರೆಲ್ಲ ಸಿಂಗಪೂರಲ್ಲಿ ಸೆಟ್ಲಾಗಿದ್ದಾರೆ. ಅವರೊಳಗೆ ನನ್ನೊಂದಿಗೆ ಸ್ಕೂಲ್ನಲ್ಲಿ ಓದಿರುವ ಒಬ್ಬ ಫ್ರೆಂಡ್ ಕೂಡ ಇದ್ದ. ನನ್ನ ಪಕ್ಕದಲ್ಲಿಯೇ ಕೂತ್ಕೊಂಡಿದ್ದ. ಅವನು ಹೇಳ್ತಾನೆ, ಇತ್ತೀಚೆಗೇನಾದರೂ ಇಂಡಿಯಾಕ್ಕೆ ಬಂದರೆ ಎಲ್ಲಿ ನೋಡಿದ್ರೂ ನಿಮ್ಮ ಪೋಸ್ಟರ್ ಕಾಣಿಸ್ತೀವೆ, ನಿಮ್ಮ ಕುರಿತು ಬಹಳ ಕೇಳಿದ್ದೇನೆ, ನೀವು ದೇವರ ಸೇವೆ ಮಾಡ್ತಿದ್ದೀರಂತೆ, ದೊಡ್ಡದಾದ ಸೇವೆ ಮಾಡ್ತಿದ್ದೀರಂತೆ ಎಂದು ಹೇಳ್ತಾ ನೆನೆಸಿಕೊಂಡು ನನಗಿವತ್ತೂ ಜ್ಞಾಪಕ ಇದೆ. ನಾವು ಸ್ಕೂಲ್ನಲ್ಲಿ ಓದುತ್ತಿರುವ ದಿನಗಳಲ್ಲಿ ಒಂದು ದಿನ ನೀವು ಎಲ್ಲರ ಬಳಿಗೆ ಬಂದು ಕ್ಷಮಾಪಣೆಯನ್ನು ಕೇಳಿದ್ರಿ, ಇವಾಗಲೂ ನನಗೂ ಅದು ಜ್ಞಾಪಕವಿದೆ ಅಂದ. ಅವತ್ತೇ ಆ ಮಾರ್ಪಡುವಿಕೆ ಆರಂಭವಾಯಿತು. ಈ ದಿನ ಆ ಮಾರ್ಪಡುವಿಕೆ ಈ ಸ್ಥಾನಕ್ಕೆ ಬಂತು ಅಂದ್ರು. ಕೇಳಿ ಬಹಳ ಸಂತೋಷ ಅನಿಸಿತು. ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಸೇವೆ ಮಾಡುವ ಸೇವಕ ನನ್ನ ಫ್ರೆಂಡ್ ಎಂದು ಹೇಳಿಕೊಳ್ಳಲು ನನಗೆ ಬಹಳ ಹೆಮ್ಮೆ ಅಂತ ಹೇಳಿದ. ಸ್ವಲ್ಪ ಕೇಳಿ ಪ್ರಿಯರೇ, ಇದೆಲ್ಲ ಯಾಕೆ ಹೇಳ್ತಿದ್ದೇನೆ ಗೊತ್ತಾ? ಒಬ್ಬ ಕೆಲಸಕ್ಕೆ ಬಾರದ ಹುಡುಗನು ತನ್ನ ಜೀವಿತ ಯೇಸುವಿಗೆ ಅರ್ಪಿಸಿಕೊಟ್ರೆ, ಆ ಯೇಸು ಆ ಕೆಲಸಕ್ಕೆ ಬಾರದ ಹುಡುಗನನ್ನು ತೆಗೆದುಕೊಂಡು ಬದಲಾಯಿಸಿ ಈಗ ಪ್ರಪಂಚಕ್ಕೆ ತೋರಿಸುತ್ತಿದ್ದಾರೆ. ನಾನು ಬದಲಾಯಿಸಿದಂಥವನು ಯಾವ ರೀತಿ ತಯಾರಾಗ್ತಾನೆ ನೋಡಿ. ನಾನು ಬದಲಾಯಿಸಿದಂತಹ ಒಬ್ಬ ಹುಡುಗನು ಯಾವ ರೀತಿ ಸೇವೆ ಮಾಡ್ತಾನೆಂದು, ಯಾವ ರೀತಿ ನನ್ನನ್ನು ಮಹಿಮೆ ಪಡಿಸಬಲ್ಲನೆಂದು ಇಡೀ ಪ್ರಪಂಚಕ್ಕೆ ಈ ದಿನ ದೇವರು ತೋರಿಸ್ತಿದ್ದಾರೆ. ಚಪ್ಪಲಿ ಕೊಂಡುಕೊಂಡಾಗ ತೋರಿಸಬೇಕೆಂದು ಬಯಸ್ತೇವಲ್ಲವೇ? ಕಿವೆ ವಾಲೆ ಕೊಂಡುಕೊಂಡಾಗ ತೋರಿಸಬೇಕೆಂದು ಬಯಸ್ತೇವಲ್ಲವೇ? ತೂತಗಳಿರುವಂತಹ ಜೀನ್ಸ್ ಪ್ಯಾಂಟ್ ಕೊಂಡುಕೊಂಡ್ರೇನೇ ಹಾ ಅದನ್ನು ಧರಿಸಿದ್ರೆ ಜೀನ್ಸ್ ಪ್ಯಾಂಟ್ ಕಾಣಲ್ಲ, ಅಲ್ಲಲ್ಲಿ ಮೈಯೇ ಕಾಣಿಸುತ್ತೆ, ಅಷ್ಟೊಂದು ಭಾಗ ಹರಿದಿರ್ತೆ.
ನಿರ್ಜೀವ ವಸ್ತುಗಳನ್ನು, ವಾಹನಗಳನ್ನು ಕೊಂಡುಕೊಂಡು ದೇಶವೆಲ್ಲ ತೋರಿಸಬೇಕೆಂದು ಬಯಸುತ್ತೇವಲ್ಲವೇ? ಆದರೆ ಅಂತಹ ನಿಮ್ಮನ್ನೂ ನನ್ನ ಯೇಸು ತನ್ನ ರಕ್ತವನ್ನು ಕೊಟ್ಟು ನಿಮ್ಮನ್ನು ಕೊಂಡುಕೊಂಡಿದ್ದಾರೆ, ತನ್ನ ಮಗನಾಗಿ ಮಗಳಾಗಿ ಮಾಡಿಕೊಂಡಿದ್ದಾರೆ, ನಿಮ್ಮನ್ನು ಲೋಕಕ್ಕೆ ತೋರಿಸಿಕೊಡಬೇಕೆಂದು ಬಯಸ್ತಿದ್ದಾರೆ. ತನ್ನನ್ನು ತಾನು ಸಮರ್ಪಿಸಿಕೊಂಡ ವ್ಯಕ್ತಿಯ ಮುಖಾಂತರ ದೇವರು ಏನ್ ಮಾಡಬಲ್ಲರು ಎಂದು ಲೋಕಕ್ಕೆ ತೋರಿಸಬೇಕೆಂದು ಆಶಿಸುತ್ತಿದ್ದಾರೆ. ಹಾಗೆ ದೇವರು ತೋರಿಸಿಕೊಡುವ ಅವಕಾಶ ಯಾವತ್ತಾದರೂ ನೀವು ಕೊಟ್ಟಿದ್ದೀರಾ? ನಿಮ್ಮ ಜೀವಿತವನ್ನು ಮಾರ್ಪಡಿಸಿ, ನಿಮ್ಮ ಬದುಕನ್ನು ತನ್ನ ಚಿತ್ತದ ಪ್ರಕಾರ ರೂಪಿಸಿ, ವಾಕ್ಯಾನುಸಾರವಾಗಿ ಮಾರ್ಪಡಿಸಿ, ಒಬ್ಬ ಒಬ್ಬ ಅದ್ಭುತನಾದ ವ್ಯಕ್ತಿಯನ್ನಾಗಿ ನಿಮ್ಮನ್ನು ತಯಾರು ಮಾಡಿ ಲೋಕಕ್ಕೆ ತೋರಿಸಬೇಕು ಎಂಬುದಾಗಿ ಎಂದಿನಿಂದಲೂ ದೇವರು ಆಶಿಸುತ್ತಿದ್ದಾರೆ. ತೋರಿಸಲು ಸಾಧ್ಯವಾಗ್ತಿದೆಯಾ? ಈ ದಿನ ನೀವೇ ಧೈರ್ಯದಿಂದ ಯಾರಿಗೂ ಹೇಳಿಕೊಳ್ಳಲಿಕ್ಕಾಗ್ತಾ ಇಲ್ಲ ನಾನೊಬ್ಬ ಕ್ರೈಸ್ತನು ಎಂದು. ಯಾಕೆಂದರೆ ಬೆಳಗ್ಗೆ ಎದ್ರೆ ಸಾಕು ಅವನ ಬಳಿಗೆ ಹೋಗಿ ನೋಡ್ಕೊಣೋ, ಒಂದು ಸಾವಿರ ರೂಪಾಯಿ ಕಡ ಕೊಡುವಿಯಾ, ಒಂದೆರಡು ಸಾವಿರ ಕೊಡುವಿಯಾ, ಸ್ವಲ್ಪ ಪರಿಸ್ಥಿತಿ ಸರಿಗಿಲ್ಲ ಎಂದು ಹೇಳಿ ನೀವೇ ಬೇಡಿಕೊಳ್ತೀರಿ. ನೀವೇ ಬಾಯಿ ತೆರೆದ್ರೆ ಹೊಲಸು ಮಾತಾಡ್ತೀರಿ. ನೀವೇ ಯಾವಾಗ ನೋಡಿದ್ರೂ ಕೂಡ ಸುಳ್ಳಾಡುತ್ತಾ ಇರ್ತೀರಿ, ಮಾತು ಬದಲಾಯಿಸುತ್ತಾ ಇರ್ತೀರಿ, ಮಾತು ತಪ್ಪುತ್ತಾ ಇರ್ತೀರಿ, ಉದ್ಯೋಗ ಸರಿಯಾಗಿ ಮಾಡಲ್ಲ, ಕುಟುಂಬದಲ್ಲಿ ಹೆಂಡತಿಯನ್ನು ಲೆಕ್ಕಿಸೋದಿಲ್ಲ, ಮಕ್ಕಳನ್ನು ಲೆಕ್ಕಿಸೋದಿಲ್ಲ, ಹೆಂಡತಿಯನ್ನು ಲೆಕ್ಕಿಸೋದಿಲ್ಲ, ಮಕ್ಕಳನ್ನು ಲೆಕ್ಕಿಸೋದಿಲ್ಲ. ನಿಮ್ಮನ್ನು ಅಷ್ಟಕ್ಕೂ ಯಾರಿಗೆ ತೋರಿಸ್ಲಿಕ್ಕಾಗತ್ತೆ? ದೇವರು ಏನೆಂದು ತೋರಿಸಬಲ್ಲರು? ಈ ದಿನ ನಿಮ್ಮೊಂದಿಗೆ ಮತ್ತೊಬ್ಬರನ್ನು ಸಭೆಗೆ ಕರೆದೊಯ್ಯಿರಿ, ಯೇಸುವನ್ನು ಪರಿಚಯಿಸಿರಿ ಎಂದು ಹೇಳಿದ್ರೆ ಯಾಕೆ ನಿಮ್ಮಿದಾಗ್ತಾ ಇಲ್ಲ? ಯಾರು ನಿಮ್ಮ ಮಾತು ನಂಬ್ತಾರೆ ಹೇಳಿ? ಯಾರು ನಿಮ್ಮ ಮಾತು ನಂಬಿ ನಿಮ್ಮೊಂದಿಗೆ ಬರ್ತಾರೆ ಹೇಳಿ? ಮೊದಲು ನೀವು ಬದಲಾಗ್ರಿ ಅನ್ನುತ್ತಾರೆ. ಮೊದಲು ನೀನು ಬದಲಾಗು, ಮೊದಲು ನೀನು ನಿನ್ನ ಜೀವಿತ ಸರಿಪಡಿಸಿಕೋ. ನೀನೇನಾದರೂ ಬದಲಾದ್ರೆ, ನಿನ್ನ ಜೀವಿತ ಏನಾದರೂ ಮಾರ್ಪಟ್ರೆ ಅವಾಗ ನಾನು ನಂಬುತ್ತೇನೆ. ಇಷ್ಟೇ ಅಲ್ಲವೋ ಈ ದಿನ ನಮ್ಮನ್ನು ನೋಡಿದವರು ಹೇಳೋದು? ದೇವರು ನಿಮ್ಮನ್ನು ನಿಮ್ಮ ಮನೆಯೊಳಗೆಯೇ ಒಂದು ಸಾಕ್ಷಿಯಾಗಿ ತೋರಿಸಬೇಕು ಎಂದು ಎಂದಿನಿಂದಲೂ ಆಶಿಸುತ್ತಿದ್ದಾರೆ. ಆದರೆ ನೀವು ಮಾತ್ರ ವಿಧೇಯರಾಗ್ತಾ ಇಲ್ವಲ್ಲ? ಒಬ್ಬ ಟೇಲರ್ಗೆ ಸಂಪೂರ್ಣವಾಗಿ ಬಟ್ಟೆ ಕೊಡಲಾರದೆ, ಒಬ್ಬ ಅಕ್ಕಸಲಿಗನಿಗೆ ಸಂಪೂರ್ಣವಾಗಿ ಬಂಗಾರ ಕೊಡಲಾರದೆ, ಚಪ್ಪಲಿ ಹೊಲಿಯುವವನಿಗೆ ಸಂಪೂರ್ಣವಾಗಿ ಕಡೆದೋದ ನಿಮ್ಮ ಚಪ್ಪಲಿ ಕೊಡಲಾರದೆ, ಡಾಕ್ಟರ್ ಬಳಿಗೆ ಹೋಗಿ ಸಂಪೂರ್ಣವಾಗಿ ಆತನು ಹೇಳಿದ ಹಾಗೆ ನೀವು ಕೇಳದಿದ್ದರೆ ನಿಮ್ಮ ಆರೋಗ್ಯ ಸುಧಾರಿಸೋದಿಲ್ಲ, ನಿಮ್ಮ ಚಪ್ಪಲಿ ಹೊಲಿಯಲಾಗುವುದಿಲ್ಲ, ಬಂಗಾರ ರೂಪಕ್ಕೆ ಬರೋದಿಲ್ಲ, ಬಟ್ಟೆ ಅಂಗಿಯಾಗಿ ತಯಾರಾಗಲ್ಲ. ಹಾಗೆಯೇ ನಿಮ್ಮ ಜೀವಿತವನ್ನು ಸಂಪೂರ್ಣವಾಗಿ ದೇವರಿಗೆ ಅರ್ಪಿಸಿಕೊಡದಿದ್ದರೆ ಹಾಗಾದರೆ ಯಾವ ರೀತಿ ದೇವರು ನಿಮ್ಮನ್ನು ಒಬ್ಬ ಅದ್ಭುತವಾದ ವ್ಯಕ್ತಿಯಾಗಿ ಮಾರ್ಪಡಿಸಲು ಸಾಧ್ಯ? ಯೋಚಿಸಿ. ಈಗೋ ನನ್ನ ಜೀವಿತ ಸಂಪೂರ್ಣವಾಗಿ ನನ್ನ ದೇವರಿಗೆ ಅರ್ಪಿಸಿಕೊಡುತ್ತೇನೆ ಅನ್ನುವಂಥವರಿರುವುದಾದರೆ ನನ್ನೊಂದಿಗೆ ಸೇರಿ ಪ್ರಾರ್ಥನೆ ಮಾಡುವೀರಾ?
ಪರಿಶುದ್ಧನಾದ ತಂದೆಯೇ, ಯಾರ್ಯಾರು ತಮ್ಮನ್ನು ತಾವು ಸಜೀವ ಯಜ್ಞವಾಗಿ ನಿಮಗೆ ಸಮರ್ಪಿಸಿಕೊಳ್ತಿದ್ದಾರೋ ಅವರೆಲ್ಲರನ್ನೂ ಅಂಗೀಕರಿಸಿರಿ. ಒಳ್ಳೆಯ ಆತ್ಮಿಕತೆಯನ್ನು ಕೊಡಿರಿ, ವಿಧೇಯತೆಯ ಸ್ವಭಾವ ಕೊಡಿರಿ. ನೀವು ಎಷ್ಟೋ ಅಮೂಲ್ಯವಾದ ನಿಮ್ಮ ರಕ್ತ ಕೊಂಡುಕೊಂಡಿದ್ದೀರಿ ಎಂದು ಮತ್ತು ಅವರು ಎಷ್ಟೋ ಬೆಲೆ ಬಾಳುವವರಾಗಿದ್ದಾರೆ ಎಂಬ ಸತ್ಯವನ್ನು ಗ್ರಹಿಸಿಕೊಳ್ಳುವ ಹಾಗೆ ಸಹಾಯ ಮಾಡಿರಿ. ಬೆಲೆ ಇಲ್ಲದವರಾಗಿ ಜೀವಿಸುವವರಾಗಿರಬಾರದು, ಅಲೆಮಾರಿಗಳಂತೆ ತಿರುಗಾಡುವವರಾಗಿರಬಾರದು, ಇಷ್ಟ ಬಂದಂತೆ ಪ್ರವರ್ತಿಸುವಂಥವರಾಗಿರಬಾರದು. ದೇವರೇ, ಅವರು ಬಹು ಬೆಲೆಯುಳ್ಳವರಾಗಿದ್ದಾರೆ. ನಿಮ್ಮ ಕೈಗೆ ಅರ್ಪಿಸಿಕೊಟ್ಟ ನಂತರ ಮೇಲಿಂದ ಮೇಲೆ ತಮ್ಮ ಜೀವಿತ ಮತ್ತೆ ಕಸ್ಕೊಳ್ಳುವವರಾಗಿರಬಾರದು ಎಂಬ ಈ ಸತ್ಯವನ್ನು ಗ್ರಹಿಸಿ ಪ್ರತಿಯೊಬ್ಬರೂ ದೇವರೇ, ಈ ದಿನದಿಂದ ನಿಮ್ಮ ಚಿತ್ತವೇ ನನ್ನ ಚಿತ್ತ, ನಿಮ್ಮ ಇಷ್ಟವೇ ನನ್ನ ಇಷ್ಟ ಎಂಬುದಾಗಿ ತಮ್ಮನ್ನು ತಾವು ನಿಮಗೆ ಅರ್ಪಿಸಿಕೊಡ್ತಿರುವಾಗ ಪ್ರತಿಯೊಬ್ಬರನ್ನು ದೇವರೇ ಅದ್ಭುತವಾದ ಸಾಕ್ಷಿಗಳನ್ನಾಗಿ, ನಿಮ್ಮ ಮಕ್ಕಳನ್ನಾಗಿ ಲೋಕಕ್ಕೆ ತೋರ್ಪಡಿಸಿ ನಿಮ್ಮನ್ನು ನೀವು ಘನಪಡಿಸಿಕೊಳ್ಳಿರಿ ಎಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್. ನಮ್ಮ ವಿಳಾಸ Calvary, post box number thirty, Kukatpally, Hyderabad seventy two.